ಸೊ ಭರತ್ ಏನೋ ಒಂದು ಹೊಸ ಸಾಹಸಕ್ಕೆ ಇಟ್ಟು ಮುಂದುವರಿಯೋಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. ಆಗಲಿ, ಅವ್ರಿಗೆ ಸ್ವಲ್ಪ ಮೊನ್ನೆಲ್ಲ ಒಂಚೂರು ಬೇಜಾರು ಮಾಡ್ಕೊಂಡಿದ್ರು, ಅಂದರೆ ಸಪೋರ್ಟ್ ವಿಚಾರದಲ್ಲಿ. ಆಗತ್ತೆ, ಬಿಗಿನಿಂಗಲ್ಲೆಲ್ಲ ಹಾಗೇ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಆ ಬಿಗಿನಿಂಗಲ್ಲಿ ಏನು ಸ್ಟ್ರಗಲ್ ಮಾಡ್ತಾರೋ ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಆಗಿದೆ ಅದು. ವಸಿಷ್ಠ ಸರ್ ನಿಮ್ಮದು ಆಗಿದೆ ಸರ್, ನಮ್ಮದು ಆಗಿದೆ. ಹಾಗಾಗಿ ಇಡೀ ಭರತ್ ಅವರ ಇಡೀ ಏನು ಅವ್ರದ್ದು ಮಾಡೋಕ್ಕೆ ಹೊರಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಅದು ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನಮ್ಮ ಸಪೋರ್ಟ್ ಅಂತೂ ಯಾವಾಗಲೂ ಖಂಡಿತವಾಗ್ಲೂ ಅವ್ರಿಗೆ ಇದ್ದೇ ಇರುತ್ತೆ ಸರ್. ಸೊ ಹಾಗಾಗಿ ವಸಿಷ್ಠ ಅವರು ಕೂಡ ಇವ್ರ ಜೊತೆ ಕೈ ಜೋಡಿಸಿರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ಕೇಳ್ಕೊಳ್ತೀನಿ ಸರ್. ಹಾಗೆ ನಾನೆಲ್ಲ ಮಾಧ್ಯಮ ಸ್ನೇಹಿತರುಗಳು ಕೂಡ ಇಂಥ ಒಂದು ವಿಚಾರಕ್ಕೆ ಭರತ್ ಒಬ್ಬರೇ ಮಾಡೋದು ಅಂತಲ್ಲ, ಯಾರೇ ಮಾಡಿದ್ರು ಕೂಡ ಒಂದು ಸ್ವಲ್ಪ ಎಂಕರೇಜ್ ಮಾಡಿ ಆ, ಅಂತ ಕೇಳ್ಕೊಳ್ತಾ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.